Hi hello, welcome to my YouTube channel. ಇವತ್ತು ಸಂಡೇ, ನಾವಿವತ್ತು ಧಾರವಾಡಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ ಧಾರವಾಡ. ನಾವು ಇಲ್ಲಿ ಟಿಫನ್ ಮುಗಿಸ್ಕೊಂಡು ಬಿಡ್ತಾ ಇದ್ದೀವಿ. ಧಾರವಾಡಗೆ ಯಾಕೆ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ, ಸರ್ಪ್ರೈಸ್. ನೋಡಿ, ಹುಬ್ಬಳ್ಳಿ ಎಂಟ್ರಿ ಆದ್ವಿ. ಅವಳಿ ನಗರಕ್ಕೆ ಸ್ವಾಗತ. ನಾನು ಅಂದಿವೆ ಹೋಗೋ ರೋಡಲ್ಲಿ ಏನು ಕಾಣಿಸುತ್ತೆ ಅಷ್ಟನ್ನೇ ತೋರಿಸ್ತಾ ಇದ್ದೀನಿ, ಸಪ್ರೇಟ್ ವಿಡಿಯೋ ಏನು ಮಾಡ್ತಾ ಇಲ್ಲ. ಇದು ಹುಬ್ಬಳ್ಳಿ ಕೆರೆ, ತುಂಬ ದೊಡ್ಡದಾಗಿದೆ ಇದು. ಕೆರೆ ಪಕ್ಕ ಪಾರ್ಕ್ ಕೂಡ ಇದೆ, ಚೆನ್ನಾಗಿದೆ ನೋಡಿ. ಇದು ಪಾರ್ಕ್, ತುಂಬ ದೊಡ್ಡ ಕೆರೆ ಇದು. ಪಾರ್ಕೆ ತುಂಬ ದೊಡ್ಡದಾಗಿದೆ. ಫುಲ್ ಬಿಸಿಲು. ಈ ರೋಡಲ್ಲಂತೂ ಫುಲ್ಲು ಯಾವಾಗ ಟ್ರಾಫಿಕ್ ಸಿಗ್ನಲ್ ಬೀಳ್ತಾನೇ ಇರುತ್ತೆ. ಹುಬ್ಬಳ್ಳಿ ಮತ್ತು ಧಾರವಾಡ ಫುಲ್ ಎರಡು ಅಷ್ಟೇ. ಧಾರವಾಡ ತಲುಪ ಧಾರವಾಡ ತಲುಪೋವರೆಗೂ ಸಿಗ್ನಲ್ಗಳಿದ್ದಾವೆ ನೋಡಿ. ಇದು ಹುಬ್ಬಳ್ಳಿ ಕೆರೆ ಎಷ್ಟು ದೊಡ್ಡದಾಗಿದೆ. ಪಾರ್ಕ್ ಇದೆ, ಚೆನ್ನಾಗಿದೆ ಪಾರ್ಕ್. ಕೆರೆ ಮುಗಿತಿದ್ದಂಗೆ ಇಲ್ಲೊಂದು ರೆಸಾರ್ಟ್ ಇದೆ ನೋಡಿ. ಇಲ್ಲಿ ಕ್ಯಾನ್ಸರ್ ಹಾಸ್ಪಿಟಲ್ ಇದೆ. ಅದರ ಈ ರೋಡಲ್ಲಿ ಫುಲ್ ಗೌರ್ಮೆಂಟ್ ಆಫೀಸಸ್ಸೇ ಇರೋದು. ಧಾರವಾಡಕ್ಕೆ ಹೋಗೋ ರೋಡಲ್ಲಿ ಹುಬ್ಬಳ್ಳಿಯಿಂದ ಮೆಡಿಕಲ್ ಕಾಲೇಜು, ಹಾಸ್ಪಿಟಲ್ಸು ಹೀಗೆ ಬೇರೆ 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 ಇದ್ದಾವೆ. ನಾನು ಸ್ವಲ್ಪನೇ ತೋರಿಸ್ತಾ ಇದ್ದೀನಿ ಅಷ್ಟೇ. ಹೀಗೆ ಫುಲ್ ಸಿಗ್ನಲ್, ಐದೈದು ನಿಮಿಷಕ್ಕೂ ಒಂದೊಂದು ಸಿಗ್ನಲ್ ಸಿಗುತ್ತೆ ನೋಡಿ. ಆ ಕಡೆ ಇರೋದು ಧರ್ಮಸ್ಥಳ ಅವ್ರದ್ದು ಹಾಸ್ಪಿಟಲ್ಲು. ನಾವು ಬರೋದು ನೈಟ್ ಆಗೋದ್ರಿಂದ ಹೀಗೆ ಸುಮ್ಮನೆ ತೋರಿಸ್ತಾ ಇದ್ದೀನಿ ನೋಡಿ.
ಸುಮ್ಮನೆ ತೋರಿಸಿದೆ ಹಾಗೆ, ನಾವು ಹೋಗ್ತಾ ಇರೋ ದಾರಿಲಿ ಏನು ಕಾಣಿಸುತ್ತೆ ಅಷ್ಟೇ ತೋರಿಸ್ತಾ ಇದ್ದೀನಿ ನೋಡಿ. ಇದು ಡೆಂಟಲ್ ಹಾಸ್ಪಿಟಲ್ಲು. ಹುಬ್ಬಳ್ಳಿ ಮುಗಿಸಿ ಧಾರವಾಡ ಕಡೆ ದಾರಿ, ಧಾರವಾಡ ಹೋಗ್ತಾ ಇದ್ವಿ. ಇದು ಧಾರವಾಡ ಎಂಟ್ರಿ ಆಯಿತು. ಈಗ ಧಾರವಾಡದಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೋಡೋಣ ಬನ್ನಿ. ಫುಲ್ಲು ಬಿಸಿಲಿರೋದ್ರಿಂದ ಕಾರಲ್ಲಿ ಎ ಸಿ ಹಾಕಿದರೂ ಕೂಡ ಇರೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲು. ಇದು ಓಲ್ಡ್ ವಿಡಿಯೋ, ಇದು ಈ ಸಂಡೇದಲ್ಲ. ನಾವು ಹಾಕೋಕ್ಕಾಗಿರಲಿಲ್ಲ, ರಜದಲ್ಲಿ ಊರಿಗೆ ಹೋಗಿದ್ರಿಂದ ಅಲ್ಲಿ ಸಿಗ್ನಲ್ ಇರೋದಿಲ್ಲ, ಹಾಗಾಗಿ ಯಾವನ್ನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ಎಲ್ಲನೂ ಹಾಕ್ತಾಯಿದ್ದೀನಿ. ಧಾರವಾಡ ಬಂದ್ವಿ ನೋಡಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಧಾರವಾಡದಲ್ಲಿ ಏನು ಸ್ಪೆಷಲ್ ಅಂದರೆ ಧಾರವಾಡ ಪೇಡ. ನೋಡಿ, ನಾವು ಎಲ್ಲಿಗೆ ಬರಬೇಕಾಗಿತ್ತು ಡೆಸ್ಟಿನೇಷನ್ ರೀಚ್ ಆದ್ವಿ. ಎಲ್ಲಿ ಬಂದಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ನಾವು ಬಂದಿರೋ ಕಾಲೇಜ್, ಪಿ ಯು ಕಾಲೇಜ್ ಇದು, ಏಮ್ ಪವರ್ ಅಂತ ಹೇಳಿ. ಇಲ್ಲಿ ನಮ್ಮ ಮಗನ ಹಾಲಿಡೇ ಇದಕ್ಕೆ ಹಾಕಿದ್ವಿ, ಕ್ಯಾಂಪಿಗೆ, ಸಮ್ಮರ್ ಕ್ಯಾಂಪಿಗೆ, ಹಾಗಾಗಿ ಬಂದಿದ್ವಿ. ನೋಡಿ, ಅವನು ಕ್ಲಾಸಲ್ಲಿದ್ದ. ಇವತ್ತು ಆಫ್ ಡೇ ಕ್ಲಾಸು, ಹಾಗಾಗಿ ನಾವು ಬಂದಮೇಲೆ ಬಂದು ಇವರೆಲ್ಲ ಅವ್ರ ಫ್ರೆಂಡ್ಸ್, ಅವರ ಒಟ್ಟಿಗೆ ಓದ್ತಾ ಇರೋರು, ಒಟ್ಟಿಗೆ ಇಲ್ಲಿ ನಮ್ಮ ಊರಿಂದ ಹೋಗಿರೋ ಹುಡುಗ್ರೇ ಅವರೂ ನಾಲ್ಕು ಜನ ಒಂದೇ ಕಡೆ ಬಂದಿದ್ದಾರೆ. ಈಗ ನಾವು ಅಲ್ಲಿಂದ ಸವದತ್ತಿಗೆ ಹೋಗ್ತಾ ಇದ್ದೀವಿ ಮಕ್ಕಳನ್ನ ಕರ್ಕೊಂಡು. ನಾವು ಹೋಗಿ ಅಲ್ಲೇ ಒನ್ ಮಂತ್ ಆಗಿತ್ತು, ಹಾಗಾಗಿ ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಅವ್ನು ಫಸ್ಟ್ ಟೈಮು ನಮ್ಮನ್ನು ಬಿಟ್ಟು ಹೊರಗಡೆ ಇದ್ದು, ಅದು ಹಾಸ್ಟೆಲಲ್ಲಿರೋದು, ಹಾಗಾಗಿ ಹೇಗಿದ್ದಾನೆ ಅಂತ ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ನೋಡಿ, ಸವದತ್ತಿ ಬಂದ್ವಿ. ನಾನು ಎಲ್ಲನೂ ತೋರಿಸ್ತಾ ಇಲ್ಲ, ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂತ ಮೇಯ್ನ್ ಅಷ್ಟೇ ತೋರಿಸ್ತಾ ಇದ್ದೀವಿ. ಇಲ್ಲಂತೂ ಕಾಲು ಇಡೋಕ್ಕೂ ಆಗ್ತಿರ್ಲಿಲ್ಲ, ಹಾಗಾಗಿ ತೋರ್ಸೋಕ್ಕಾಗಲಿಲ್ಲ. ಇಲ್ಲಿ ಫುಲ್ಲು ನಾವು ಓಡೋಗ್ಬಿಟ್ವಿ. ಅಂದರೆ ಒಳಗಡೆ ಸ್ಲಿಪ್ಪರ್ ಹಾಕ್ಕೊಂಡು ಹೋಗ್ಬೋದಾಗಿತ್ತಂತೆ, ನಮಗೆ ಗೊತ್ತಿಲ್ಲ. ಹಾಗಾಗಿ ನಾವು ಫಸ್ಟ್ ಟೈಮ್ ಹೋಗಿರೋದ್ರಿಂದ ನಾವು ಅಲ್ಲೇ ಹೊರಗೆ ಬಿಟ್ಟು ಬಂದ್ವಿ. ಹಾಗಾಗಿ ಅಲ್ಲಿ ಕಾಲು ಇಡೋಕ್ಕಾಗ್ತಿರ್ಲಿಲ್ಲ.
ನೋಡಿ ಎಷ್ಟು ಜನ ಇದ್ದಾರೆ. ಫೋರ್ ತರ್ಟಿಗೆ ಕ್ಲೋಸ್ ಆಗಿ ಮತ್ತೆ ಸಿಕ್ಸ್ ತರ್ಟಿಗೆ ಓಪನ್ ಆಗುತ್ತೆ. ನಾವು ಫೋರ್ ತರ್ಟಿಗೆ ಕರೆಕ್ಟ್ ನಾವು ಬಂದ್ವಿ, ಡೋರ್ ಕ್ಲೋಸ್ ಆಗಿಬಿಟ್ವು. ನಾವು ಸಿಕ್ಸ್ ತರ್ಟಿವರೆಗೂ ವೆಯ್ಟ್ ಮಾಡಿ ದರ್ಶನ ಮಾಡ್ಕೊಂಡು ಬಂದ್ವಿ. ಎಲ್ಲಮ್ಮನ ದರ್ಶನ ಮಾಡಿಕೊಂಡು ಮತ್ತು ರಿಟರ್ನ್ ಬಂದ್ವಿ. ಮಕ್ಕಳು ಎಲ್ಲ ಒನ್ ಮಂತಲ್ಲಿ ಹಾಸ್ಟೆಲಲ್ಲಿ ಒಳಗೆ ಇದ್ದು ಹೊರಗೆ ಕರ್ಕೊಂಬಂದಿದ್ದಕ್ಕೆ ಖುಷಿಯಾದರು. ಮತ್ತು ಇವರನ್ನು ಇವಾಗ ಡಿನ್ನರ್ ಮುಗಿಸಿ ಹಾಸ್ಟೆಲಿಗೆ ಬಿಟ್ಟು ನಾವು ರಿಟರ್ನ್ ಹೊರಡಬೇಕು. ನೋಡಿ, ಇವಾಗ ಡಿನ್ನರ್ ಮಾಡ್ತಾಯಿದ್ದೀವಿ, ರಿಟರ್ನ್ ಹೊರಡೋದು ಇವಾಗ ಇವರನ್ನು ಹಾಸ್ಟೆಲಿಗೆ ಬಿಟ್ಟು. Thank you for watching.